ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ಇವತ್ತು ನಮ್ಮ ಕ್ಲಾಸಲ್ಲಿ ಯಾವ ಹೊಸದಾಗಿ ಎಲ್ಲ ಅಡ್ಮಿಷನ್ ಆಗಿದೆ, ಎಲ್ಲರೂ ಬಂದಿದ್ದಾರೆ. ಅವ್ರಿಗೆ ಕ್ಲಾಸಸ್ ತೊಗೊತಾ ಇದ್ದೀವಿ. ಸ್ಟಾರ್ಟಿಂಗ್ ಏನೆಲ್ಲ ಶುರು ಮಾಡ್ತಾ ಇದ್ದೀವಿ, ಪೇಪರ್ ಕಟಿಂಗಿಂದ ಹಿಡಿದು ಅವ್ರಿಗೆ ಮೆಜರ್ಮೆಂಟ್ ತೊಗೊಳೋದು ಹೇಗೆ ಅಂತೇಳಿ ಅವ್ರಿಗೆಲ್ಲ ತೋರಿಸ್ತಾ ಇದ್ದೀನಿ. ಸೊ ನೀವು ಕೂಡ ನೋಡ್ಕೊಳ್ಳಿ. ಲೈವ್ ಕ್ಲಾಸ್ ನಿಮಗೆ ವಿಡಿಯೋ ಶೂಟ್ ಮಾಡಿ ಹಾಕ್ತೀನಿ, ಓಕೆನಾ?
ಓಕೆ, ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋದೆಲ್ಲ ಚೇತನ ಸ್ವಉದ್ಯೋಗ ಸಂಸ್ಥೆಯಲ್ಲಿ ಹಾಕಿದ್ದೀನಿ. ಆ ಚಾನಲ್ಗೆ ಹೋಗಿ ನೀವು ವಿಡಿಯೋನ ನೋಡಿ, ಓಕೆನಾ? ಇವಾಗ ಡಿಸೈನ್ ಬ್ಲೌಸ್ ಎಲ್ಲ ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ ನಮ್ಮ ಹುಡುಗಿರು. ಇದರಲ್ಲಿ ತೋರಿಸಿದ್ದೀನಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಹೋಗಿ ನೋಡ್ತೀರಲ್ಲ.
ನೋಡ್ರು ಅಂತೆ, ಓಕೆನಾ? ಬನ್ನಿ, ಟೈಮ್ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಕ್ಲಾಸ್ಗೆ ಹೋಗೋಣವಾ? ಬನ್ನಿ ಹೋಗೋಣ. Boat neck, puff sleeve, back design, front. Sari ಹಾಕೊಂಡು ಬರ್ಬೇಕು ಒಂದಿನ. ಅದು ಕಷ್ಟ ಆಗುತ್ತಲ್ಲ, ಹಾಕೊಂಡ್ ಬರ್ಬೇಕು. ನಾವು ಹಾಕೊಂಡ್ ಬರಲ್ವಾ? ಇದು ಗ್ಲೂಫ್ ಹಾಕ್ಬಿಟ್ಟು ಬಟನ್ ಹಾಕಿ. Super, good. Puff sleeve ಚೆನ್ನಾಗಿ ಬಂದಿದೆ. Next back boat neck, front normal neck. Okay, super. ಇನ್ನೂ ಫಿನಿಶಿಂಗ್ ಆಗಿಲ್ಲ ಅಲ್ಲ? ಚೆನ್ನಾಗಿ ಬಂದಿದೆ ಪುಟ್ಟ. ಇನ್ನೊಂಚೂರು ಪೈಪಿಂಗ್ ಎಲ್ಲ ಕ್ಲೀನಾಗಿ ಫೋಲ್ಡ್ ಮಾಡಿಬಿಟ್ಟು ಎಮ್ಮಿಂಗ್ ಕೊಡು. ಇಲ್ಲೂ ಪೈಪಿಂಗ್ ಮಾಡಿದ್ರೆ ಸೂಪರ್ ಆಗಿ ಬಂತು. Very very good. Next ಬಾರೋ ಈ ಕಡೆ. ಚೆನ್ನಾಗಿ ಮಾಡಿದ್ಯಾ? ಸೂಪರ್. ಇದು ಕಟಿಂಗ್ ಆಗಿಲ್ಲ ಕಂದ. ಹಾಂ, ಹೌದು, ಅದನ್ನ ನೀಟಾಗಿ ತಗೊಂಡು ಪೇಪರ್ ಕಟಿಂಗ್ ಇಟ್ಕೊಂಡು ನೆಕ್ನ ಕಟ್ ಮಾಡ್ಕೊ. ಚೆನ್ನಾಗಿ ಬಂದಿದೆ, ವೆರಿ ಗುಡ್.
ನಾನು ಫಿನಿಶ್
ಹಾಂ, ಫಿನಿಶಿಂಗ್ ಮಾಡ್ಕೊಂಡು ಬರ್ಬೇಡ ನೀನು, ಅರ್ಧ ಬರ್ಧ ಮಾಡ್ಕೊಂಬ. ನೀಟಾಗಿ ಕೊಡಬೇಕು. ಇಲ್ಲಿ ಎಮ್ಮಿಂಗ್ ಮಾಡ್ಬಿಟ್ಟು ಬಿಚ್ಬಿಡು ಸ್ಟಿಚ್ಚು. ತುಂಬ ಚೆನ್ನಾಗಿ ಬಂದಿದೆ, ವೆರಿ ವೆರಿ ಗುಡ್. ಫಿನಿಶಿಂಗ್ ಮಾಡು. ನೆಕ್ಸ್ಟ್.
ಬ್ಲೌಸ್ಗೆಲ್ಲ ಇದೆ, ಸ್ಲೀವ್ಗೆಲ್ಲ ಇದನ್ನೇ ಮಾಡ್ಕೊಂಡು.
ಹೌದು ಹೌದು, ಎರಡು ಹಿಂಗೆ ಅರ್ಧಕ್ಕೆ ಮಾಡು. ತೋರಿಸ್ಕೊಟ್ನಲ್ಲ ನಿನ್ನೆ, ಅರ್ಧಕ್ಕೆ ಮಾಡು. ಫಿನಿಶ್ ಆದ್ಮೇಲೆ ತೋರಿಸ್ಬೇಕು. ಹಂಗಂಗೆ ಓಕೆ ಕೊಟ್ಬಿಟ್ರೆ ಮನೆಗೆ ಹಂಗೆ ಇಟ್ಕೊಂಬಿಟ್ಟು ಹಂಗೆ ಪೆಂಡಿಂಗ್ ಇಡ್ತೀಯ.
ಇಲ್ಲ ಮ್ಯಾಮ್, ಫಿನಿಶ್ ಮಾಡ್ಕೊ ಬರ್ತೀನಿ.
ಸ್ಲೀವ್ ಚೆನ್ನಾಗಿ ಬಂದಿದೆ, ಗುಡ್.
Front ma'am.
ಕೆಳಗಡೆನಾದ್ರೂ ಹಾಕೋಬೋದು.
ಫ್ರಂಟ್.
Front okay. ಎಲ್ಲ ನಾಳೆ ಫಿನಿಶ್ ಮಾಡ್ಕೊಂಡು ತಗೊಂಡ್ ಬಾ. ಚೆನ್ನಾಗಿ ಹಿಂಗೂ ತಗೋಬೋದು, ವಾಪಸ್ ಹಿಂಗೂ ತಗೋಬೋದು. ಯಾವ ಥರ ಬೇಕಾದ್ರೂ ನಮಗೆ ಡಿಸೈನ್ನ ತಗೋಬೋದು. ನೆಕ್ಸ್ಟ್ ಇನ್ನೊಂದಕ್ಕೆ ಹಿಂಗೆ ತಗೋ, ಚೆನ್ನಾಗಿ ಬರುತ್ತೆ. ಗುಡ್, ಫಿನಿಶ್ ಮಾಡ್ಕೊಂಡು ಬಾ. ಕ್ಲಾತು ಚೆನ್ನಾಗಿದೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೀವುಗಳು ಬಂದ್ರು ಬಚ್ಚಕ್ಕಂತವಳೆ.
ಇದೆಲ್ಲ ಚೆನ್ನಾಗಿದೆ ಕಂದ, ತುಂಬ ಚೆನ್ನಾಗಿದೆ. ಪೈಪಿಂಗ್ ದಪ್ಪ ಆಯಿತು, ಇದು ದಪ್ಪ ಆಯಿತು. ಸಣ್ಣ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬಂದಿರೋದು, ತುಂಬ ಚೆನ್ನಾಗಿದೆ. ಇದಕ್ಕೆಲ್ಲ ಸ್ಟೋನ್ ಹಾಕಿ ಇದು ರಿಮೂವ್ ಮಾಡಲೇಬೇಕು. ಬಿಚ್ಚಿ ಸಣ್ಣ ಮಾಡು, ತುಂಬ ದಪ್ಪ ಆಯಿತು. ಸಣ್ಣ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಡೋರಿ ಕೊಡು. ಪೈಪಿಂಗು ತುಂಬ ದಪ್ಪ ಆಯಿತು ಕಣೋ. ಇದು ಕೂರಲ್ಲ ಪೈಪಿಂಗ್, ಹೌದು. ನೀಟಾಗಿ ಟ್ರಿಮ್ ಮಾಡಬೇಕು, ಕಟ್ ಮಾಡಬೇಕು. ಭಯ ಅಂತ.
ಇಲ್ಲ, ಅದಕ್ಕೆ ಅದು ದಪ್ಪ ಇರುತ್ತಾ, ಅವಾಗ ಕಟ್ಟುತ್ತಾ ಮತ್ತೆ
ಹಾಂ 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 ಇಲ್ಲಿ ಕೊಡ್ಬೇಕು. ಶೋಲ್ಡರ್ಗೆ ಅಟ್ಯಾಚ್ ಮಾಡಬೇಕು. ಅದೇ ಇನ್ನೊಂದು ಚೂರು ಸಣ್ಣ ಬಂದಿದ್ರೆ ನಿಂದು ಕೂಡ. ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ಸಣ್ಣ ಬಂದಿದೆ, ತುಂಬ ಚೆನ್ನಾಗಿದೆ.
ಈ ಲೂಪ್ ತರನು ಮಾಡ್ಕೋಬೋದಲ್ವಾ ಮೇಡಮ್ ಅದಕ್ಕೆ?
ಯಾವುದು?
ಈ ಲೂಪ್ ಮಾಡ್ಕೊಂತೀವಲ್ಲ ನಾವು, ಹಿಂದೆಗಡೆ ದಾರ ಮಾಡ್ಕೊಂತೀವಲ್ಲ, ಆ ಥರನೂ ಮಾಡ್ಕೊ.
ಅಷ್ಟು ಹೌದು, ಇದು ದಪ್ಪ ಆಯ್ತು, ಅದನ್ನೇ ಹೇಳ್ತಾ ಇರೋದು. ದಪ್ಪ ಆಯ್ತು, ಸಣ್ಣ ಮಾಡಿದ್ರೆ ಚೆನ್ನಾಗಿರೋದು. ಪೈಪಿಂಗ್ ಕಟ್ ಮಾಡಿ ಪೈಪಿಂಗ್ ಮಾಡಬೇಕು.
ಮ್ಯಾಮ್, ಇದು 70 ತಗೋಬೇಕು, 80 ತಗೋಬೇಕು?
70,000. ಈರಲ್ಲಿ ಗುಂಡಮ್ಮ ಶ್ರೀದೇವಿಲಿ
ಅವಳು ಊರಿಗೆ ಹೋಗ್ಬೇಕಂತ ಮೇಡಮ್, ಬಂದಿಲ್ಲ ಇವತ್ತು.
ಮಾಡಿಲ್ಲ ಅಂತ ಬಂದಿಲ್ವ ಹೆಂಗೆ?
ದೀಕ್ಷಾ, ದೀಕ್ಷಾ, ಇದು ಸಿಲ್ಕ್ ಥ್ರೆಡ್ ಮಾಡ್ತಾ ಇದ್ದೀರಲ್ವಾ? ಹಾ, ಸರಿ. ಅದು ಫುಲ್ಲು ಎಲ್ಲಿವರೆಗೂ, ಬಳ್ಳಿವರೆಗೂ ನೀವು ಸಿಲ್ಕ್ ಥ್ರೆಡ್ ಅಲ್ಲಿ ಮಾಡಬೇಕು, ಓಕೆನಾ? ಅದು ಮಾಡಿ ಮಾಡಿ ನನಗೆ ಕಳಿಸ್ತಾ ಹೋಗಿ. ನೆಕ್ಸ್ಟ್ ಬೇರೆ ನಾನು.
ಓಪನ್ ವಾಟ್ಸಪ್ಪಲ್ಲಿ ಮೆಸೇಜ್ ಕ್ಲೋಸ್ ಆಗ್ತಾ ಇದೆಯಾ? ನಾನು ಇನ್ನೊಂದ್ಸಲ ಮಾಡ್ತೀನಿ.
ಇದನ್ನ ಇಲ್ಲೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ನೆಕ್ ಕಟ್ ಮಾಡ್ಕೊಂಡ್ರೆ ಸಾಕು. ನೆಕ್ ಬೇಡ, ಎಷ್ಟು ಮಾಡ್ಕೊಂಬ ಸ್ಲೀವ್ ಡಿಫ್ರೆಂಟ್ ಡಿಸೈನ್ ಕೊಡೋದು. ನಾರ್ಮಲ್ 3/4 ಬೇಡ, ಬೇಡ, 3/4 ಎಲ್ಲರೂ ಹಾಕ್ತಾರೆ, ನಾವು ಒಂಚೂರು ಡಿಫ್ರೆಂಟಾಗಿ ಮಾಡೋಣ, ಓಕೆನಾ? ನಿಮ್ದು ಗೊತ್ತಾಗಿಲ್ಲ ಅಂದರೆ ಇಲ್ಲೇ ಮಾಡಿಸು. ಕಟಿಂಗ್ ಗೊತ್ತಾಯ್ತಾ? ಸ್ಟಿಚಿಂಗ್ ಇಲ್ಲೇ ಮಾಡಿಸ್ತೀನಿ ನಾಳೆ, ಬಂದ ತಕ್ಷಣ ಮಿಷಿನ್ ಮಾಡಿ ಮಾಡ್ತಾ ಮಾಡಿ. ಶೋಲ್ಡರು 3, ಫ್ರಂಟು ನೆಕ್ಕು 6.5ರಿಂದ 7, 6.5 ಹಾಕೊಂಬ ಡಿಸೈನ್ ಹಾಕು.
ಓಕೆ, ನೋಡಿದ್ರಿ ಅಲ್ವಾ ನಮ್ಮ ಕ್ಲಾಸಲ್ಲಿ ಯಾವ ರೀತಿ ಸ್ಟೂಡೆಂಟ್ಸ್ಗಳೆಲ್ಲ ಕಲಿತಾ ಇದ್ದಾರೆ ಅಂತ. ಆರಿ ವರ್ಕ್ ಆಗಿರ್ಬೋದು, ಕುಚ್ ಕ್ಲಾಸ್ ಆಗಿರ್ಬೋದು, ಟೈಲರಿಂಗ್ ಅಂತ ಆಗಿರ್ಬೋದು, ಎಲ್ಲದನ್ನು ಅಷ್ಟೇ ಒಂದಕ್ಕೊಂದು ಎಲ್ಲಕ್ಕೂ ಸೇರಿಕೊಂಡು ನೀಟಾಗಿ ಕಲಿತಾ ಇದ್ದಾರೆ. ಮತ್ತು ಒಂದು ತಿಂಗಳಲ್ಲೇ ಎಲ್ಲ ಪರ್ಫೆಕ್ಟಾಗಿ ಟೈಲರಿಂಗ್ ಕಲಿತಾ ಇದ್ದಾರೆ, ಕುಚ್ ಕ್ಲಾಸ್ ಕಲಿತಾ ಇದ್ದಾರೆ. ಆರಿ ವರ್ಕ್ 2 ತಿಂಗಳಲ್ಲೇ ಕಲ್ತ್ಕೊಂಡು ಆರಾಮಾಗಿ ಅವರು ಜೀವನನ ಸೆಟ್ಲು ಮಾಡ್ಕೊತಾ ಇದ್ದಾರೆ. ನಿಮಗೂ ಏನಾದರೂ ಸೇರ್ಕೋಬೇಕು ಅಂತಂದರೆ ನಂಬರ್ಗಳು ಹಾಕೇ ಇರ್ತೀನಿ ಯಾವಾಗ್ಲೂ. ಆ ಕ್ಲಾಸಿಗೆ ಸೇರ್ಕೊಳ್ಳಿ, ನೀವು ಕೂಡ ಕಲ್ತ್ಕೊಂಡು ನಿಮ್ಮ ಜೀವನನ ರೂಪಿಸ್ಕೊಳ್ಳಿ, ಓಕೆನಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು, ಓಕೆ.